ಆಗಸ್ಟ್ 25ರಂದು ಕುರುಬ ಸಮುದಾಯದ ಯುವಕರು ನೀವು ನಾಯಕರಾಗಿ ಅನ್ನುವ ರಾಜ್ಯಮಟ್ಟದ ಕಾರ್ಯಾಗಾರ ರಾಜು ಮೌರ್ಯ ದಾವಣಗೆರೆ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕುರುಬ ಸಮುದಾಯದ ಯುವಕರು ಶೈಕ್ಷಣಿಕ, ಆರ್ಥಿಕ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ಸದೃಢರಾಗಬೇಕು ಎಂಬ ಉದ್ದೇಶದಿಂದ ಗದಗ ನಗರದ ಭೀಮಸೇನ್ ಜೋಶಿ ಸಭಾಭವನದಲ್ಲಿ ನಡೆಸಲಾಗುವುದು. ಸುಮಾರು ರಾಜ್ಯದ 31 ಜಿಲ್ಲೆಯಿಂದ ಸುಮಾರು 500ಕ್ಕೂ ಹೆಚ್ಚು ಜನ ಸೇರುವ ನಿರೀಕ್ಷೆ ಇದೆ ಎಂದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹುಗಾರಿ, NKS TV4 news, Gadag.
ಹಾಲುಮತ ಮಹಾಸಭಾದ ರುದ್ರಣ್ಣ ಕುರುಗೋಳಿ, ರಾಜ್ಯಾಧ್ಯಕ್ಷ ರುದ್ರಣ್ಣ ಕುರುಗೋಳಿಯವರು ಅವರ ನೇತೃತ್ವದಲ್ಲಿ ಮತ್ತು ವಿನಯ್ ಕುಮಾರ್, GB Vinay Kumar ಅಂತ ತಮಗೆ ಗೊತ್ತಿದೆ, ದಾವಣಗೆರೆ ಲೋಕಸಭೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಇನ್ಸೈಟ್ಸ್ IAS academy ನಡೆಸ್ತಾ ಇದ್ದಾರೆ ಸಂಸ್ಥಾಪಕರು, ಶಿಕ್ಷಣ ಪ್ರೇಮಿ ಆಗಿದ್ದಾರೆ. ಅವರ ನೇತೃತ್ವದಲ್ಲಿ, ಇವರಿಬ್ಬರ ನೇತೃತ್ವದಲ್ಲಿ ನಾಯಕತ್ವ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀವಿ. ರಾಜ್ಯಾದ್ಯಂತ, ರಾಜ್ಯದ 31 ಜಿಲ್ಲೆಗಳಿಂದಲೂ ಯುವಕರು ಬರ್ತಾ ಇದ್ದಾರೆ. 25ನೇ ತಾರೀಕು ಸ್ವಾತಂತ್ರ್ಯೋತ್ಸವ ರಾಯಣ್ಣೋತ್ಸವದ ಪ್ರಯುಕ್ತ 25ನೇ ತಾರೀಕು ಜೋಶಿ ರಂಗಮಂದಿರದಲ್ಲಿ ನಾಯಕತ್ವ ಕಾರ್ಯಾಗಾರವನ್ನು ಆಯೋಜಿಸಿದ್ವಿ. ಇಲ್ಲಿ ಏನ್ ಹೇಳ್ತೀವಿ ಅಂತಂದ್ರೆ, ನಾವು ಇಲ್ಲಿ ಯಾರು ನಾಯಕರು ಅಂತ ನಾವು ವೈಭವೀಕರಿಸೋದಿಲ್ಲ. ಇಲ್ಲಿ ರುದ್ರಣ್ಣ ಕುಲಕುಳಿಯವರು ಮತ್ತೆ ವಿನಯ್ ಕುಮಾರ್ ಅವರು ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಅವರಲ್ಲಿರುವಂತಹ ನಾಯಕತ್ವ ಗುಣಗಳನ್ನ ನಾವು ಹೊರಗಡೆ ತರುವಂತ ಕೆಲಸ ಮಾಡ್ತೀವಿ. ಸಮುದಾಯ ಶಿಕ್ಷಣ ಕ್ಷೇತ್ರದಲ್ಲಿ ವಂಚಿತ ಆಗಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಯಾವ ರೀತಿ ನಾವು ಮುಂದುವರಿಬೇಕು ಅನ್ನೋ ಕತೆ, ಬ್ಯಾಂಕಿಂಗ್ ಕ್ಷೇತ್ರ ಆಗಿರ್ಬೋದು, ಉದ್ಯಮಗಳನ್ನ ಸ್ಥಾಪನೆ ಮಾಡ್ಬೋದಾಗಿರ್ಬೋದು, ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಮುಂದಿನ ವಿಧಾನಸಭೆ ಮತ್ತು ಲೋಕಸಭೆಯಲ್ಲಿ ನಾವು ಯಾವ ರೀತಿ ತಯಾರಾಗಬೇಕು. ನಮ್ಮ ಗುರಿ ಇರೋದೇನೆಂದ್ರೆ ಮುಂದಿನ 28ರ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಕುರುಬ ಸಮುದಾಯದಿಂದ ಕನಿಷ್ಠ 25ರಿಂದ 30 ಜನ ಶಾಸಕರಾಗಬೇಕು. ಅದಕ್ಕೋಸ್ಕರ ಅವ್ರಿಗೊಂದು ಟ್ರೈನ್ ಅಪ್ ಮಾಡುವಂತ ಕೆಲಸ ಮಾಡ್ತಾ ಇದ್ದೀವಿ. ಅವರು ಬರೀ ಕಾರ್ಯಾಗಾರ ಮಾಡಿ ಬಿಡೋದಿಲ್ಲ, ಆಯಾ ಜಿಲ್ಲೆಗಳಲ್ಲಿ ಅವ್ರಿಗೆ ಟ್ರೈನ್ ಅಪ್ ಮಾಡುವಂತ ಕೆಲಸಗಳೆಲ್ಲ ಮಾಡ್ತಾ ಇದ್ವಿ. ಇದನ್ನೆಲ್ಲ ಹಮ್ಮಿಕೊಂಡು ವಿಶೇಷವಾಗಿ ಗದಗ್ನಲ್ಲಿ ನಾವು ನಾಯಕತ್ವ ಕಾರ್ಯಾಗಾರ, ನೀವು ನಾಯಕರಾಗಿ ಎಂಬ ಟೈಟ್ಲ್ನೊಂದಿಗೆ ನಾವು ಈ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀವಿ.